ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಗುರುವಾರದ ಬೆಳಗಿನ ಶುಭೋದಯಗಳು. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ನೀನು ನಡೆಯುವ ದಾರಿಯಲ್ಲಿ ಎಷ್ಟೇ ಅಡ್ಡಿ ಆತಂಕಗಳು ಇದ್ದರೂ, ಯಾರು ಎಷ್ಟೇ ಅಡೆತಡೆಗಳನ್ನು ಮಾಡಿದರೂ ನಿನ್ನ ಗೆಲುವು ನಿಶ್ಚಿತವಾಗಿದೆ ಕಂದ. ಆ ಸಂತೋಷವನ್ನು ನಾನು ನಿನಗೆ ಕೊಡುತ್ತಿದ್ದೇನೆ. ನಿನ್ನ ಭಾಗ್ಯ ಬದಲಾಗುತ್ತದೆ. ಅದು ಕೂಡ ನಿನ್ನ ಶ್ರೇಷ್ಠವಾದ ಉದ್ದೇಶ ಹಾಗೂ ಯೋಚನೆ ಯೋಜನೆಗಳಿಂದ ನಿನ್ನ ದಾರಿಗಳನ್ನು ಸರಳವಾಗಿಸುತ್ತಿರುವೆ. ನಾಲ್ಕು ಕಡೆಯಿಂದ ನನ್ನ ಶಕ್ತಿಯ ಊರ್ಜೆಗಳು ನಿನ್ನನ್ನು ಸುತ್ತುವರಿಯುತ್ತವೆ. ನಿನ್ನ ಜೀವನದಲ್ಲಿ ಒಂದು ಗುರಿ ತಲುಪುವ ಉದ್ದೇಶ ಹೊಂದಿರುವೆ ಹಾಗೂ ಒಂದು ಆಸೆಯನ್ನು ಇಟ್ಟುಕೊಂಡಿರುವೆ. ಆ ಉದ್ದೇಶ ಹಾಗೂ ನಿನ್ನ ಇಚ್ಛೆ ಈಡೇರಿಸಲೆಂದೇ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ನಿನ್ನ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡಿಕೊಳ್ಳುತ್ತಿರುವೆ. ನೋಡ ನೋಡುತ್ತಿದ್ದಂತೆ ನಿನ್ನ ಮನವು ಶಾಂತಿಯುತವಾಗುತ್ತದೆ. ನಿನ್ನ ದುಃಖ ಬಾಧೆಗಳು ದೂರವಾಗುತ್ತವೆ. ನನ್ನ ಕೃಪೆ ನಿನ್ನ ಮೇಲೆ ಸಂಪೂರ್ಣವಾಗಿದೆ ಕಂದ. ನಿನ್ನೊಳಗಿನ ಶ್ರೇಷ್ಠ ಕರ್ಮಗಳಿಂದ ನಿನ್ನ ಜೀವನ ಬಹುದೊಡ್ಡ ಬದಲಾವಣೆ ಹೊಂದುತ್ತಿದೆ. ನಿನಗೆ ಕೆಟ್ಟದನ್ನು ಬಯಸುವವರು ನಿನ್ನಿಂದ ಶಾಶ್ವತವಾಗಿ ದೂರವಾಗುತ್ತಾರೆ. ನಿನ್ನ ಗೆಲುವಿನ ಸಮಯ ನಿಗದಿಯಾಗಿದೆ. ನನ್ನನ್ನು ದಾಟಿಕೊಂಡು ನಿನಗೆ ಯಾರೂ ಕೂಡ ಕೆಟ್ಟದನ್ನು ಬಯಸಲೂ ಸಾಧ್ಯವಿಲ್ಲ. ದೋಷಗಳು ಕೂಡ ನಿನ್ನನ್ನು ಕಾಡುವುದಿಲ್ಲ. ನೀನು ಕಂಡ ಕನಸುಗಳು ನನಸಾಗುತ್ತವೆ. ನಾನು ಆ ದಾರಿಗಳನ್ನು ತೆರೆಯುತ್ತಿರುವೆ ಹಾಗೂ ನಿನ್ನ ಕೈ ಹಿಡಿದು ಆ ದಾರಿಯಲ್ಲೇ ನಡೆಸುತ್ತೇನೆ. ನಾನು ನಿನಗೆ ಒಂದು ಭರವಸೆಯನ್ನು ನೀಡುತ್ತಿರುವೆ ಎಂದಾದರೆ ಆ ಭರವಸೆಯಲ್ಲಿ ನಾನೆಂದಿಗೂ ಸಚೇತನಾಗಿರುವೆ ಕಂದ. ಹಾಗೆ ನೀನು ಕೂಡ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಲ್ಲಿ ಮುಂದೆ ಸಾಗಲೇಬೇಕು. ಅತ್ಯಂತ ಶೀಘ್ರವಾಗಿಯೇ ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ತೀರ್ಮಾನವಾಗುತ್ತದೆ. ಇದರಿಂದ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನ ಇಚ್ಛೆಗಳು ಪೂರ್ಣವಾಗುವುದರಲ್ಲಿ ಇದ್ದ ಅಡೆತಡೆ ಬಾಧೆಗಳನ್ನು ನಾನು ದೂರ ಮಾಡುತ್ತಿರುವೆ. ನನ್ನ ಅದ್ಭುತವಾದ ದಿವ್ಯ ಶಕ್ತಿಗಳು ನಿನಗೆ ಪ್ರಾಪ್ತವಾಗುತ್ತವೆ. ನಿನ್ನ ರಕ್ಷಣೆ ಹಾಗೂ ನಿನಗೆ ಮಾರ್ಗದರ್ಶನ ನಾನೇ ಮಾಡುತ್ತಿರುವೆ. ನಿನ್ನ ಮನೆಯಲ್ಲಿರುವ ಅಶಾಂತಿ ದೂರ ಮಾಡುತ್ತಿದ್ದೇನೆ. ನನ್ನ ಮಾತುಗಳನ್ನು ನೆನಪಿಟ್ಟು ಸಾಗು. ನಿನ್ನ ಜೀವನ ವ್ಯಕ್ತಿತ್ವ ಅದ್ಭುತವಾಗಿ ಬದಲಾಗುತ್ತದೆ. ಹಾಗೆ ನಿನ್ನ ಜೀವನ ಒಂದು ಗೆಲುವು, ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನ ಪಡೆದುಕೊಳ್ಳುತ್ತದೆ. ಹಂತ ಹಂತವಾಗಿ ನಿನ್ನ ಇಚ್ಛೆಗಳು ಪೂರ್ಣವಾಗುತ್ತವೆ. ನಿನ್ನ ಮೇಲೆ ನಿನಗೆ ಭರವಸೆ ಇರಲಿ, ಭಯಪಡಬೇಡ. ನಾನು ಸ್ವಯಂ ನಿನ್ನ ಜೊತೆಗಿದ್ದೇನೆ. ಹಾಗಾಗಿಯೇ ನೀನು ಹಾಗೂ ನಿನ್ನ ಜೀವನ ಅದ್ಭುತವಾದ ತಿರುವು ಪಡೆದುಕೊಳ್ಳಲು ಸಾಧ್ಯವಾಗುತ್ತಿರುವುದು. ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನ ಮಕ್ಕಳ ಬಗ್ಗೆ ನೀನು ಮಾಡುತ್ತಿರುವ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ಅವರ ಮೇಲೆ ಸದಾ ನನ್ನ ಗಮನವಿದೆ. ಹಾಗೆ ನನ್ನ ಮಾರ್ಗದರ್ಶನದಲ್ಲಿ ಅವರ ಜೀವನ ಭವಿಷ್ಯ ಸುಂದರವಾಗುತ್ತದೆ, ಹಾಗೆ ಸುರಕ್ಷಿತವಾಗಿರುತ್ತದೆ ಕಂದ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತವೆ. ಯಾವ ದಾರಿಯಲ್ಲಿ ನೀನು ಹೆಜ್ಜೆ ಇಟ್ಟಿರುವೆಯೋ ಆ ದಾರಿ ನಿನ್ನ ಗುರಿಯವರೆಗೆ ನಿನ್ನನ್ನು ಕರೆದೊಯ್ಯುತ್ತದೆ.
ನೀನು ಆ ದಾರಿಯಲ್ಲಿ ಬಹಳ ಮುಂದೆ ಸಾಗುವೆ, ಫಲದ ಪ್ರಾಪ್ತಿಯಾಗುತ್ತದೆ. ಮಗು, ಇಲ್ಲಿ ಅಸಾಧ್ಯವೆಂಬುದೇನಿಲ್ಲ ಕಂದ, ಎಲ್ಲವೂ ಸಾಧ್ಯವಾಗುತ್ತದೆ. ನಿನ್ನ ಜೀವನದಲ್ಲಿ ಒಂದು ಹೊಸ ಜೀವದ ಆಗಮನವಾಗುತ್ತದೆ. ಭರವಸೆ ಇಡು, ನಿನ್ನ ಜೀವನದ ಬಹುದೊಡ್ಡ ನೋವು ನಿವಾರಣೆಯಾಗುತ್ತದೆ. ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ. ಒಂದು ಕತ್ತಲೆ ತುಂಬಿದ ಕಠಿಣ ರಾತ್ರಿ ನಿನ್ನಿಂದ ದೂರವಾಗುತ್ತದೆ. ಸಂತೋಷದ ಸಕಾರಾತ್ಮಕ ಬೆಳಕು ನಿನ್ನ ಜೀವನವನ್ನ ಆವರಿಸುತ್ತದೆ. ಇದರಿಂದ ನಿನ್ನ ಭವಿಷ್ಯ ಬಲವಾಗುತ್ತದೆ. ನಿನ್ನ ಜೀವನದಲ್ಲಿ ನೀನು ಬಯಸಿದ್ದಕ್ಕಿಂತ ಹೆಚ್ಚಿನ ಖುಷಿ ನಿನಗೆ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಕೊರತೆಗಳು ದೂರವಾಗುತ್ತವೆ. ಉನ್ನತವಾದ ವ್ಯಕ್ತಿತ್ವದ ಜೊತೆಗೆ ಉನ್ನತವಾದ ಜೀವನ ಭವಿಷ್ಯ ಕರುಣಿಸುತ್ತೇನೆ. ಬರುವ ಹನ್ನೊಂದು ದಿನಗಳು ನಿನಗೆ ಬಹಳ ಮುಖ್ಯವಾಗಿರುತ್ತವೆ. ನಿನ್ನ ದೃಷ್ಟಿಕೋನ ಸಕಾರಾತ್ಮಕವಾಗಲಿದೆ. ಕಷ್ಟವೆಂದುಕೊಂಡ ಜೀವನ ಸರಳವಾಗುತ್ತದೆ. ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ. ನಿನಗೆ ಕೆಲವು ಸಹಾಯದ ಹಸ್ತಗಳು ಎದುರಾಗುತ್ತವೆ. ಮಗು, ಎಲ್ಲವೂ ನನ್ನ ಪ್ರೇರಣೆಯ ಮೂಲಕವೇ ನಿನ್ನ ಜೀವನ ಸಾಗುತ್ತಿದೆ ಕಂದ. ನೀನು ನನ್ನ ಚಿಂತನೆ ಮಾಡುತ್ತಿರುವೆ. ಹಾಗಾಗಿ ನಾನು ನಿನ್ನ ಜೀವನದ ಸಂಪೂರ್ಣ ಭಾರವನ್ನ ಹೊತ್ತು ಸಾಗುತ್ತಿದ್ದೇನೆ. ನಿನ್ನ ಜೀವನವನ್ನ, ನಿನ್ನ ಭವಿಷ್ಯವನ್ನ ಸುರಕ್ಷಿತವಾಗಿಡಲು ನಾನು ಎಲ್ಲ ಸಿದ್ಧತೆಗಳನ್ನ ಮಾಡುತ್ತಿರುವೆ ಕಂದ. ಭಯಪಡಬೇಡ. ಈ ಸಾಯಿ ನಿನ್ನ ಜೊತೆಗಿದ್ದಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಒಳ್ಳೆಯ ಕರ್ಮದ ಉದ್ದೇಶವನ್ನ ಹೊಂದಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಹಾಗೆ ಮುಂದೆ ಹೆಜ್ಜೆ ಇಡು. ನಿನ್ನ ಹೆಜ್ಜೆಗಳ ಜೊತೆ ಭರವಸೆಯ ಹೆಜ್ಜೆಗಳಾಗಿ ನನ್ನ ಹೆಜ್ಜೆಗಳು ಮೂಡುತ್ತವೆ ಕಂದ. ನಿನ್ನ ಸಂಪಾದನೆ, ನಿನ್ನ ಪುಣ್ಯಗಳ ಫಲ, ನಿನಗೆಂದೇ ಇರುವ ಆಶೀರ್ವಾದಗಳು ಎಲ್ಲವೂ ನಿನ್ನ ಸೇರುವ ಸಮಯವೇ ಇದಾಗಿದೆ. ನೀನು ಮಾಡುತ್ತಿರುವ ಪ್ರತಿಯೊಂದು ಕೆಲಸಗಳು ಫಲದಾಯಕವಾಗಿರುತ್ತವೆ. ನಿನಗೋಸ್ಕರ ನಾನು ಹಲವಾರು ದಾರಿಗಳ ಬಾಗಿಲನ್ನ ತೆರೆದಿರುವೆ. ಇದು ನಿನ್ನ ಸಮಯವಾಗಿದೆ. ನಿನ್ನ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ನಿನಗಾಗಿ ನಾನು ಒಂದು ಅದ್ಭುತ ಭವಿಷ್ಯ ರೂಪಿಸಿರುವೆ ಕಂದ. ನಿನ್ನ ಬೆಳವಣಿಗೆಗಾಗಿ, ಗೆಲುವಿಗಾಗಿ, ನಿನ್ನ ಹಾಗೂ ನಿನ್ನ ಕುಟುಂಬದ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಮಾಡುತ್ತಿರುವ ಶ್ರೇಷ್ಠವಾದ ಕರ್ಮಗಳ ಪ್ರತಿಫಲ ಕೂಡ ಸಿದ್ಧವಾಗಿದೆ ಕಂದ. ನಿನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗಿಯೇ ಇರುತ್ತದೆ. ನಿನ್ನ ಕೆಲವು ನಿರ್ಧಾರಗಳು ಆತ್ಮವಿಶ್ವಾಸದಿಂದ ಕೂಡಿದರೆ ನಿನ್ನ ಜೀವನ ಉತ್ತಮ ಸ್ಥಾನ ಪಡೆದುಕೊಳ್ಳುತ್ತದೆ. ನೀನು ನನ್ನ ಮಗು, ನೀನು ನನ್ನ ಅಂಶವೇ ಆಗಿರುವೆ. ನಿನ್ನ ಮೇಲೆ ನನಗೆ ಅಪಾರ ನಂಬಿಕೆ ಇದೆ, ಪ್ರೀತಿ ಇದೆ, ಕರುಣೆ ಇದೆ, ದಯೆ ಇದೆ. ಹಾಗಾಗಿ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿ ನಿನ್ನ ಕೈ ಹಿಡಿದು ನಡೆಸುತ್ತಿರುವುದು. ಮಗು, ನಿನ್ನ ಎಲ್ಲ ನಿರ್ಧಾರಗಳಲ್ಲಿ ನಾನಿದ್ದೇನೆ. ನಿನ್ನ ಬಗ್ಗೆ ಯಾರು ಹೇಗೆ ಮಾತನಾಡಿದರು, ಏನೇ ಹೇಳಿದರು, ನೀನು ನಿನ್ನ ಆತ್ಮಸಾಕ್ಷಿಯ ನಿರ್ಧಾರಗಳಲ್ಲಿ ದೃಢವಾಗಿರು. ನಿನ್ನಲ್ಲಿರುವ ನನ್ನ ಶಕ್ತಿಯಿಂದ ನೀನು ಹೋಗುವ ಕಡೆಯೆಲ್ಲ ಎಲ್ಲರಿಗೂ ಒಳ್ಳೆಯದೇ ಆಗುತ್ತದೆ. ಹಾಗೆ ನಿನಗೂ ಕೂಡ ಶುಭವಾಗುತ್ತದೆ ಕಂದ. ನೀನು ನಿಂತಿರುವ ಜಾಗದಲ್ಲೇ ನಿನ್ನೊಂದಿಗೆ ನಾನೂ ನಿಂತಿರುವೆ. ಆ ಅನುಭೂತಿಯನ್ನು ನಾನು ಆಗಾಗ ನಿನ್ನ ಮನದಲ್ಲಿ ಮೂಡಿಸುತ್ತಲೇ ಇದ್ದೇನೆ. ನಿನ್ನ ಮಾತುಗಳಾಗಿ, ನಿನ್ನ ನಿರ್ಧಾರವಾಗಿ, ನಿನ್ನ ಕೆಲಸಗಳಾಗಿ, ನಿನ್ನ ಯುಕ್ತಿಯ ಶಕ್ತಿಯಾಗಿ ನಾನಿದ್ದೇನೆ ಕಂದ.
ನಿನ್ನ ಹಲವು ಪ್ರಶ್ನೆಗಳ ಉತ್ತರಗಳಾಗಿ ನಾನೇ ಬಂದಿರುವೆ. ನಿನ್ನ ಮನಸ್ಸಿನ ನೆಮ್ಮದಿ, ನಿನ್ನ ಮನೆಯ ಸಮೃದ್ಧಿಯಾಗಿ, ನಿನ್ನ ಮಕ್ಕಳ, ನಿನ್ನ ಕುಟುಂಬದ ಯೋಗಕ್ಷೇಮವಾಗಿ ನಾನಿದ್ದೇನೆ. ನಿನ್ನ ದೃಢವಾದ ನಿರ್ಧಾರ, ಪ್ರೀತಿ, ಕರುಣೆ, ದಯೆಯಲ್ಲಿ ನಾನಿದ್ದೇನೆ ಕಂದ. ನಿನ್ನ ಉತ್ತಮವಾದ ಸೇವೆಗಳಲ್ಲಿ, ನಿನ್ನ ಶ್ರೇಷ್ಠವಾದ ಉದ್ದೇಶಗಳಲ್ಲಿ ಸ್ವಯಂ ನಾನೇ ಇದ್ದೇನೆ. ಹಾಗಾಗಿಯೇ ನಿನ್ನ ಜೀವನ ಬದಲಾಗುತ್ತಿದೆ. ನಿನ್ನ ವ್ಯಕ್ತಿತ್ವ ಗೌರವ, ಆದರ, ಪ್ರೇಮ, ಸಂಪತ್ತನ್ನು ಹೊಂದಲು ಸಿದ್ಧವಾಗುತ್ತಿದೆ ಕಂದ. ಈ ಸಿದ್ಧತೆಗೆ ನಾನು ಎಲ್ಲ ತಯಾರಿಯನ್ನು ನಡೆಸಿಯೇ ನಿನ್ನನ್ನು ಮಾರ್ಗದರ್ಶನ ಮಾಡುತ್ತಿದ್ದೇನೆ. ನಿನ್ನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುತ್ತಿದ್ದೇನೆ. ನಿನ್ನ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸುತ್ತಿರುವೆ. ನಿನ್ನಲ್ಲಿ ದೃಢವಾದ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತಿರುವೆ ಕಂದ. ಧೈರ್ಯವಾಗಿ ಮುಂದೆ ಸಾಗು, ನಿನ್ನ ಜೊತೆ ನಾನಿದ್ದೇನೆ. ನೀನಂದುಕೊಂಡ ಕೆಲಸದಲ್ಲಿ ನಿನಗೆ ಗೆಲುವು ನಿನ್ನದೇ ಆಗುತ್ತದೆ. ನಿನ್ನ ಗೆಲುವಿನ ಸಮಯ ನಾನು ನಿಗದಿ ಮಾಡಿರುವೆ. ನಿನ್ನ ಬಲವಾಗಿ, ನಿನ್ನ ಯೋಜನೆಯಾಗಿ, ನಿನ್ನ ಯೋಚನೆಗಳಾಗಿ, ನಿನ್ನ ಭಕ್ತಿಯಾಗಿ, ನಿನ್ನ ನಿನ್ನ ಜೀವನದ ಭವಿಷ್ಯದ ಭದ್ರತೆಯಾಗಿ, ರಕ್ಷಣೆಯಾಗಿ, ನಿನ್ನ ಬಂಧುವಾಗಿ, ನಿನ್ನ ತಾಯಿ ತಂದೆಯಾಗಿ, ಜೊತೆಗೆ ನಡೆಯುವ ಮಿತ್ರನಾಗಿ ನಾನಿದ್ದೇನೆ ಕಂದ. ನಾನು ನಿನ್ನ ಜೊತೆಯೇ ಇರುವಾಗ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ. ನಿನ್ನ ರಕ್ಷಣೆ ನನ್ನ ಭಾರವಾಗಿದೆ. ಚಿಂತಿಸಬೇಡ, ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸು. ಹಾಗೆ ನಿನ್ನ ಕುಟುಂಬಕ್ಕೆ ನಿನ್ನ ಅಮೂಲ್ಯವಾದ ಸಮಯ, ನಿನ್ನ ಅಮೂಲ್ಯವಾದ ಪ್ರೇಮವನ್ನು ಕೊಡು ಕಂದ. ನೀನು ನನ್ನಲ್ಲಿ ವಿಶ್ವಾಸವಿಟ್ಟು ಹೃದಯಪೂರ್ವಕವಾಗಿ ಸಾಯಿ ಎಂದು ಕೂಗಿದ್ದೀಯ. ಖಂಡಿತವಾಗಿಯೂ ನಿನ್ನ ಆ ಕರೆಗೆ ನಾನು ಓಗೊಟ್ಟು ನಿನ್ನ ಜೀವನವನ್ನ, ನಿನ್ನ ಮನವನ್ನ ಪ್ರವೇಶ ಮಾಡಿ ನಿನ್ನ ಹೃದಯದಲ್ಲೇ ನೆಲೆಸಿದ್ದೇನೆ ಕಂದ. ಚಿಂತಿಸಬೇಡ, ನಾನು ನಿನಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡುತ್ತೇನೆ. ಸರಿ ಯಾವುದು, ತಪ್ಪ್ಯಾವುದು ಎಂದು ತಿಳಿಸುತ್ತೇನೆ. ಅದರಂತೆಯೇ ನೀನು ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಕರ್ಮಗಳನ್ನು ಮಾಡು. ಖಂಡಿತವಾಗಿಯೂ ಅದರ ಫಲವನ್ನ ನಾನು ಕೊಡುತ್ತೇನೆ. ನಿನ್ನಿಂದ ಯಾರೋ ದೂರವಾದರು ಎಂದು ಚಿಂತಿಸಬೇಡ. ನಿನ್ನ ಬೆಲೆ ತಿಳಿದಾಗ ಅವರು ಮತ್ತೆ ಬಂದು ನಿನ್ನನ್ನೇ ಸೇರುತ್ತಾರೆ. ಅವರ ತಪ್ಪಿನ ಅರಿವು ಅವರಿಗೆ ಉಂಟಾದಾಗ ಅವರೆಂದಿಗೂ ನಿನ್ನನ್ನು ಬಿಟ್ಟು ದೂರ ಹೋಗಲಾರರು. ಅವರು ನೀನಂದುಕೊಂಡಂತೆ ಬದಲಾಗುತ್ತಾರೆ. ನಿನ್ನ ಜೊತೆ ಒಂದು ಒಳ್ಳೆಯ ಜೀವನದಲ್ಲಿ ಬೆಸೆದುಕೊಳ್ಳುತ್ತಾರೆ ಕಂದ. ಇದು ನನ್ನ ಭರವಸೆಯಾಗಿದೆ. ನಿನಗೆ ನಿನ್ನ ಜೀವನದಲ್ಲಿ ನಾನು ಮತ್ತೊಂದು ಅದ್ಭುತವಾದ ಅವಕಾಶವನ್ನ ಕೊಡುತ್ತಿರುವೆ. ಆ ಅವಕಾಶವನ್ನ ನನ್ನ ಚಿಂತನೆ ಮಾಡುತ್ತಾ ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ನಿನ್ನಲ್ಲಿ ಹೆಚ್ಚಿನ ಆತ್ಮವಿಶ್ವಾಸವನ್ನ ತುಂಬಿರುವೆ. ನೀನು ದುರ್ಬಲನಲ್ಲ, ನಿನ್ನಿಂದ ಎಲ್ಲವೂ ಸಾಧ್ಯ ಕಂದ. ಆತ್ಮವಿಶ್ವಾಸದಿಂದ ಆ ಕೆಲಸದಲ್ಲಿ ಮುಂದೆ ಸಾಗು, ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ. ಮಗು, ಇಲ್ಲಿ ಯಾರೂ ಅಷ್ಟು ಶ್ರೀಮಂತರಿಲ್ಲ ಕಂದ. ನಿನ್ನೆಯನ್ನ ಖರೀದಿ ಮಾಡುವಷ್ಟು, ನಾಳೆಯನ್ನ ತಿಳಿಯುವಷ್ಟು ತಿಳಿದುಕೋ ಕಂದ. ಹಾಗೆಯೇ ಯಾವ ವ್ಯಕ್ತಿಯೂ ಕೂಡ ಅಷ್ಟು ಬಡವನಾಗಿಯೂ ಇಲ್ಲ ಬ ಮುಂದೆ ಬರುವ ನಾಳೆಯ ಅದೃಷ್ಟವನ್ನ ಬದಲಿಸುವಷ್ಟು. ಯೋಚಿಸು ಕಂದ. ಇಂದು ನಿನಗೆ ಕಷ್ಟವಿದೆ, ಅದು ಸ್ಥಿರವಲ್ಲ. ನಾಳೆ ನಿನಗೆ ಅದೃಷ್ಟದ ದಿನವಾಗಿದೆ, ಅದೂ ಸ್ಥಿರವಲ್ಲ. ನಿನ್ನ ಯೋಚನೆ, ನಿನ್ನ ಯೋಜನೆ ಉತ್ತಮವಾಗಿದ್ದರೆ, ಉತ್ತಮ ಉದ್ದೇಶಗಳನ್ನು ಹೊಂದಿದ್ದರೆ ಅವು ನಿನಗೆ ಶ್ರೇಷ್ಠವಾದ ನಾಳೆಯನ್ನ, ಭವಿಷ್ಯವನ್ನ ತಂದುಕೊಡುತ್ತವೆ ಎಂಬುದನ್ನ ಎಂದಿಗೂ ಮರೆಯಬೇಡ.
ಅನುಮಾನ ಅನ್ನುವುದು ನಿನ್ನೊಳಗೆ ಹೋದರೆ ನಿನ್ನೊಳಗಿನಿಂದ ಪ್ರೀತಿ ನಂಬಿಕೆಯನ್ನ ಹೊರದೂಡುತ್ತದೆ ಕಂದ. ಹಾಗಾಗಿ ನಿನ್ನ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನ ಯೋಚಿಸಿ ತೆಗೆದುಕೋ. ನಿನ್ನ ಜೀವನದಲ್ಲಿ ಒಂದು ಕನಸು ನಿಂತು ಹೋಗಿದೆ. ಆ ಕನಸು ಈಡೇರುವ ಸಮಯವೇ ಇದಾಗಿದೆ. ಖಂಡಿತವಾಗಿಯೂ ನಿನ್ನ ಕನಸು ನನಸಾಗುತ್ತದೆ ಕಂದ. ಪ್ರಯತ್ನ ಪಡು, ನನ್ನ ಆಶೀರ್ವಾದವಿದೆ. ನಿನ್ನ ಉದ್ದೇಶ ಒಳಿತಿನಿಂದ ಕೂಡಿದರೆ ಮರುಕ್ಷಣವೇ ಫಲ ಸಿಗುತ್ತದೆ ಕಂದ. ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿವೆ. ಜೀವನ ಸಾಗಿಸುವುದು ಹೇಗೆ ಎನ್ನುವ ಚಿಂತೆ ಮಾಡಬೇಡ. ಜೀವನದಲ್ಲಿರುವ ಕಷ್ಟ, ದುಃಖ, ಸಮಸ್ಯೆಗಳಲ್ಲೇ ಮುಳುಗಿ ಹೋಗಿ ಮುಂದಿನ ಜೀವನ ಹೇಗೆ ಸಾಗಿಸುವುದು ಎನ್ನುವ ಮನಸ್ಥಿತಿಯನ್ನು ಹೊಂದಬೇಡ. ನಾನಿದ್ದೇನೆ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ದೃಢವಾದ ನಂಬಿಕೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನಿಸು. ನಾನು ನಿನ್ನ ಕೆಟ್ಟ ಕರ್ಮವನ್ನ ಕಳೆದು ನಿನ್ನ ಪುಣ್ಯವನ್ನ ವೃದ್ಧಿಸುತ್ತೇನೆ. ಇದರಿಂದ ನಿನ್ನ ಜೀವನ ಭವಿಷ್ಯ ಉತ್ತಮವಾಗುತ್ತದೆ ಕಂದ. ನಾನೇ ಸ್ವಯಂ ನಿನಗೆ ಭರವಸೆ ನೀಡುತ್ತಿದ್ದೇನೆ. ವಿಶ್ವಾಸ ನನ್ನ ಭರವಸೆಯಲ್ಲಿ ಹಾಗೆ ನಿನ್ನ ಪ್ರಾರ್ಥನೆಯ ಮೇಲೆ ನಿನಗೆ ವಿಶ್ವಾಸವಿದ್ದರೆ ಖಂಡಿತವಾಗಿಯೂ ನಿನ್ನ ಬದುಕು ಉತ್ತಮವಾಗುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಾನು ಭರಿಸುತ್ತೇನೆ. ನಿನಗೆ ಉತ್ತಮವಾದ ಜೀವನವನ್ನ, ಉತ್ತಮವಾದ ಭವಿಷ್ಯವನ್ನ, ಉತ್ತಮವಾದ ಸುಖ, ಶಾಂತಿ, ನೆಮ್ಮದಿಯ ಸಂಪತ್ತನ್ನು ಕೊಡುತ್ತೇನೆ ಕಂದ. ಹೆದರಬೇಡ. ನಿನ್ನ ಮನದಲ್ಲಿರುವ ಕೆಲವು ಶಂಕೆಗಳು ದೂರವಾಗುತ್ತವೆ, ಪರಿಸ್ಥಿತಿಗಳು ಬದಲಾಗುತ್ತವೆ. ನಿನ್ನ ಭಾಗ್ಯದ ಖುಷಿ, ಸಂತೋಷ, ಸಂಪತ್ತು, ನೆಮ್ಮದಿ ನಿನಗೆ ಸಿಗುವ ಸಮಯವೇ ಇದಾಗಿದೆ. ನಾನು ನಿನ್ನ ಜೊತೆಗೆ ಇದ್ದೇನೆ. ನಿನ್ನ ಜೀವನ ಒಂದು ಮಹತ್ವಪೂರ್ಣ ನಿರ್ಧಾರದೊಂದಿಗೆ ಬದಲಾಗುತ್ತದೆ. ಆ ಬದಲಾವಣೆ ನಿನ್ನಿಂದ ಶ್ರೇಷ್ಠ ಕರ್ಮಗಳನ್ನು ಮಾಡಿಸುತ್ತದೆ. ಆ ಶ್ರೇಷ್ಠ ಕರ್ಮಗಳು ನಿನಗೆ ಶ್ರೇಷ್ಠವಾದ ಜೀವನ ತಂದುಕೊಡುತ್ತದೆ ಕಂದ. ಭವಿಷ್ಯ ಶ್ರೇಷ್ಠವಾಗಿಸುತ್ತಿದ್ದೇನೆ, ಭದ್ರವಾಗಿಸುತ್ತಿದ್ದೇನೆ. ನನ್ನ ಕೃಪೆ ಸದಾ ನಿನ್ನ ಮೇಲಿದೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಇಂದ ಒಳ್ಳೆಯ ಸೇವೆಗಳಾಗುತ್ತಿವೆ. ಆ ಸೇವೆಗಳಿಂದ ನಾನು ಪ್ರಸನ್ನನಾಗಿರುವೆ. ಹಾಗಾಗಿ ನಾನು ನಿನ್ನ ಜೀವನ, ನಿನ್ನ ಭವಿಷ್ಯವನ್ನ ಉತ್ತಮವಾಗಿಸುತ್ತಿರುವೆ. ನಿನ್ನನ್ನ, ನಿನ್ನ ಕುಟುಂಬವನ್ನ ಸುರಕ್ಷಿತವಾಗಿಡುವೆ ಕಂದ. ನನ್ನಲ್ಲಿ ಭರವಸೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಗೆಲುವಿನ ತಾರೀಕು ನಿಗದಿಯಾಗಿದೆ ಮಗು. ನೀನಂದುಕೊಂಡಂತೆ ನಿನ್ನ ಜೀವನ ಬದಲಾಗುತ್ತದೆ. ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ತಕ್ಕ ಹಾಗೆ ಶ್ರೇಷ್ಠವಾದ ಫಲಗಳನ್ನೇ ನಾನು ನೀಡುತ್ತಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.